Hello, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋ ಇವತ್ತು ನಾನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ನೋಡ್ದಂಗೆ ಯಾಕೋ ಆಗ್ತಾ ಇಲ್ಲ, ಸ್ಟಮಕ್ ಪೇಯ್ನು, ಅದಾದಮೇಲೆ ಸುಸ್ತು ಜಾಸ್ತಿನೇ ಆಗಿಬಿಟ್ಟಿದೆ. ಸುಸ್ತೇ ಕಡಿಮೆ ಆಗ್ತಿಲ್ಲ. ಊಟ ಮಾಡಿದ್ರು ಸ್ವಲ್ಪ ಸ್ವಲ್ಪನೇ ಊಟ ಮಾಡಿದ್ರು ಸುಸ್ತು ಕಡಿಮೆನೇ ಆಗ್ತಾ ಇಲ್ಲ. ಸೊ ಅದಕ್ಕೇ ಬೆಳಗ್ಗೆನೇ ಇವತ್ತು ಅಪ್ಪುಗೂ ರಜಾ ಇತ್ತು ಮಾರ್ನಿಂಗು. ಸೊ ಮಾರ್ನಿಂಗ್ ಅಪ್ಪಗೂ ರಜಾ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ವಿ. ಸೊ ಲೇಟಾಗಿ ಎದ್ದು ನಾವು ಟಿಫನ್ ಮಾಡೋಷ್ಟರಲ್ಲೇ ಆಲ್ಮೋಸ್ಟು 10:30 ಆಗೋಯ್ತು. ಸೊ ಟಿಫನ್ ಮಾಡ್ಕೊಂಡ್ಮೇಲೆ ಯಾಕೋ ಆಗ್ತಾನೆ ಇಲ್ಲ. ಸ್ಟಮಕ್ ರಾತ್ರಿ ಪೇಯ್ನ್ ಇತ್ತು, ಇವಾಗ ಸ್ವಲ್ಪ ಪೇಯ್ನ್ ಕಡಿಮೆ ಆಗಿದೆ, ಬಟ್ ಸುಸ್ತು ಕಡಿಮೆನೇ ಆಗಿಲ್ಲ. ಆಮೇಲೆ ಹೊಟ್ಟೆ ಯಾಕೋ ಸ್ವಲ್ಪ ಕಲ್ಲು ಥರ ಆಗ್ತಿದೆ, ಅಷ್ಟು ಮೂಮೆಂಟ್ ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಲು. ಸೊ ನಾನು ಇಮಿಡಿಯೇಟಾಗಿ ನಮ್ಮ ಸಿಸ್ಟರ್ ಇದ್ದಾರಲ್ಲ, ಅವ್ರಿಗೆ ಕಾಲ್ ಮಾಡಿದೆ ಅಲ್ಲಿ ಸಿಸ್ಟರ್ಗೆ. ಅವರು ಡಾಕ್ಟರ್ ಕೇಳ್ಬಿಟ್ಟು ಹೇಳ್ತೀನಿ 10 ಮಿನಿಟ್ಸ್ ಅಂತ ಹೇಳಿದ್ರು. ಡಾಕ್ಟರು ರೌಂಡ್ಸ್ಗೆ ಹೋಗಿದ್ರಂತೆ. ಸೊ ಅವರು ಬಂದ ತಕ್ಷಣ ಅವರು ಕೇಳಿಬಿಟ್ಟು ನಮಗೆ ಕಾಲ್ ಮಾಡಿದರು, ಕರ್ಕೊಂಡು ಬನ್ನಿ ಇಲ್ಲಿ ಎಕ್ಸಾಮಿನ್ ಮಾಡಿ ನೋಡೋಣ, ಸೊ ಒಂದು NST ಮಾಡಿಸಿ, ಸೊ NST ಮಾಡಿಸಿದ್ಮೇಲೆ ಗೊತ್ತಾಗುತ್ತೆ ಏನಾಗ್ತಿದೆ ಅಂತ ಅಂತ ಹೇಳಿದ್ರು. ಸೊ ಅದಕ್ಕೇ ಇವಾಗ ರೆಡಿ ಆಗಿದ್ದೀವಿ, ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಅಪ್ಪುನು ಕೂಡ ಇವತ್ತು ಸ್ಕೂಲ್ ಇಲ್ವಲ್ಲ, ರೆಡಿ ಆಗಿದ್ದಾನೆ. ಅಪ್ಪು ಹಾಯ್ ಮಾಡು ಅಪ್ಪು. ಅವ್ನಿಗೆ ಅವಾಗ ಆಟ ಶುರು ಆಗೈತೆ. ಸೊ ಇವಳು ರೆಡಿಯಾಗಿದ್ದಾಳೆ, ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ಇವಳು ರೆಡಿ ಆಗಿದ್ದಾಳೆ, ಆಗ್ತಾ ಇಲ್ಲ ಆಗ್ತಾ ಇಲ್ಲ, ಫುಲ್ ಮುಖ ಎಲ್ಲ ಇದಾಗ್ಬಿಟ್ಟಿದೆ ಆಲ್ರೆಡಿ. ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಇದು ಮಾಡಿ ಈಗ ಹಾಸ್ಪಿಟಲ್ಗೆ ಹೊರಡಬೇಕು.
ಇದಕ್ಕೆ ಅದು ಪಾಪ ಐತಲ್ಲ, ಅವ್ರ ಮನೆಗೆ ಹೋಗ್ಬಿಟ್ಟವ್ರೆ.
ಎಸ್, ನಾವು ಹಾಸ್ಪಿಟಲ್ಗೆ ಬಂದ್ವಿ, ಚೆಕಪ್ಗೆ ಅಂತ ಬಂದ್ವಿ. ನೀವೇ ನೋಡಿದ್ರಿ ಅವಾಗೆ ನಾನು ಅಪ್ಪು ವೆಯ್ಟ್ ಮಾಡ್ತಾ ಕೂತಿದ್ವಿ, ಒಳಗಡೆ ಇದ್ಲು. ಸೊ ಮ್ಯಾಮ್ ಬಂದು ಹೇಳಿದ್ರು ಅದು ಸ್ವಲ್ಪ ವೈರಲ್ ಫೀವರ್ ಥರ ಆಗಿದೆ. ಸೊ ಇವತ್ತು ಒಂದು 24 ಅವರ್ಸ್ ಅಬ್ಸರ್ವೇಷನಲ್ಲಿ ಇರಲಿ, ಅಡ್ಮಿಟ್ ಮಾಡಿಬಿಡಿ ಇವತ್ತು. ಸೊ ನೋಡೋಣ, ಏನಾರ ಡೆಲಿವರಿ ಪೇಯ್ನ್ ಥರ ಇಲ್ಲ, ಸ್ವಲ್ಪ ಪೇಯ್ನ್ ಇದೆ. ಏನಾರ ಇವತ್ತು ನೈಟು ಹಾಗೆ ಕಂಟಿನ್ಯೂ ಆಯಿತು ಅಂತಂದರೆ ಮುಂದೆ ನೋಡೋಣ. ಸೊ ಒಂದಿನ ಅಡ್ಮಿಷನ್ ಮಾಡಿ ಅಂತಂದರು, 1 or 2 days ಅಂತ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅಡ್ಮಿಷನ್ ಮಾಡಿದ್ದೀನಿ ಈಗ. ನಾವು ಬಂದಾಗ ಆಲ್ಮೋಸ್ಟು 12 o'clock, 2 o'clock ಆಯಿತು. ಇದು ಬ್ಲಡ್ ಚೆಕಪ್ಪು ಮತ್ತು ಅದು ಇದು ಅಂತ ಮೆಡಿಕೇಷನ್ಸು, ಕೆಳಗಡೆನೇ ಒಂದಷ್ಟು ಮೆಡಿಕೇಷನ್ಸ್ ಎಲ್ಲ ಹಾಕಿದ್ರು. ಸೊ ಅದು ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ತಾನೇ ವಾರ್ಡ್ಗೆ ಶಿಫ್ಟ್ ಆಗಿದ್ದೀವಿ. ಸೊ ವಾರ್ಡ್ ನಾವು ಬಂದು ಆಲ್ರೆಡಿ ಬುಕ್ ಮಾಡ್ಕೊಂಡಿರೋದ್ರಿಂದ ನಮಗೆ ಸೆಮಿ ಸೂಟ್ ಬುಕ್ ಆಗಿತ್ತು. ಸೊ ಬಟ್ ಇವಾಗ ಬರೀ ಎಕ್ಸಾಮಿನ್ಗೆ ಅಷ್ಟೇ ಅಲ್ವಾ ನಾವು ಬಂದಿರೋದು. ಸೊ ಹಂಗಾಗಿ ಮಾಮೂಲಿ ಟ್ವಿನ್ ಶೇರಿಂಗಲ್ಲೇ ತೊಗೊಂಡಿದ್ದೀವಿ. ಸೊ ಒಂದಿನಕ್ಕಲ್ಲ, 24 ಅವರ್ಸ್ಗೆ ಅಂತ. ಸೊ ಇನ್ನೇನು ಅಂದರೆ ಹಿಂಗೆ ಕಂಟಿನ್ಯೂ ಆಯಿತು, ಏನಾದ್ರು ಇನ್ನೊಂದು ದಿನ ಎಕ್ಸ್ಟ್ರಾ ಇರಬೇಕು ಅಂತಂದರೆ ನನಗೆ ಬೇರೆ ರೂಮ್ಗೆ ಶಿಫ್ಟ್ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಓಕೆ ಅಂತ ಹೇಳಿದ್ದಾರೆ. ಸೊ ಫುಲ್ಲಿ ಆಕ್ಯುಪೈಡ್ ಇದೆ, ಅಂದರೆ ಆ ಕಡೆ ಯಾರೂ ಇಲ್ಲ, ನಾವು ಒಬ್ಬರೇ ಇರೋದು ಇವಾಗ ಟ್ವಿನ್ ಶೇರಿಂಗಲ್ಲೂ.
ತೋರಿಸ್ತೀನಿ ನೋಡಿ ಇವಾಗ. ನೋಡಿ, ಭೂಮಿಕಾ ಪ್ರಮೋದ್ ಅವರು ಮಲಗಿದ್ದಾರೆ. ಕೈಯಲ್ಲಿ ಹಾಕಿಸ್ಕೊಂಡು. ಹೀಗೆ ಹೆಂಗಿದೆ ಅಮ್ಮ? ಪೇನ್ ಸ್ವಲ್ಪ ಕಡಿಮೆ ಆಯಿತಾ?
ಹೇಳೋಕ್ಕಾಗಲ್ಲ, ಡೆಲಿವರಿ ಹತ್ರ ಹೋಗೋದು.
ಜಸ್ಟ್ ಎಕ್ಸಾಮಿನ್ಗೆ ಅಂತ ಬಂದಿದ್ದೀವಿ. ನೋಡೋಣ, ಡಾಕ್ಟ್ರು 24 ಅವರ್ಸ್ ನೋಡೋಣ ಅಬ್ಸರ್ವೇಷನಲ್ಲಿ ಅಂತ ಹೇಳಿದ್ದಾರೆ. ಇವನು ಅದರಲ್ಲಿ ರಗ್ಗುಚ್ಕೊಂಡು ಮಲ್ಕೋಬೇಕಂತೆ ಇವನು ಇಲ್ಲಿ. ಇವಾಗ ಶಿಫ್ಟ್ ಮಾಡಿದ್ರು ವಾರ್ಡಿಗೆ. ಶಿಫ್ಟ್ ಮಾಡಿ ಅವ್ರದ್ದು ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಇವಾಗ ಬಂದು ಚೇಂಜ್ ಮಾಡಿಕೊಟ್ಟು ಹೋದರು ಸಿಸ್ಟರು. ಆಲ್ರೆಡಿ ಗ್ಲೂಕೋಸ್ ಇದನ್ನೆಲ್ಲ ಹಾಕಿದರು. ಸೊ ಇವಾಗ ತೆಗ್ದಿದ್ದಾರೆ ಡ್ರಿಪ್ಸು. ಮೇ ಬಿ ಮತ್ತೆ ಇವಾಗ ಸ್ಟಾರ್ಟ್ ಮಾಡ್ಬೋದು ಅನಿಸುತ್ತೆ.
ಕೆಳಗಡೆ ಇದೆ, ಆಫ್ ಆಗಿದೆ.
ಏನದು?
ಕಾಂಗೋ ಕೇರ್.
ಕಾಂಗ್ರೋ ಕೇರ್ ಅಂತ ಹಾಕೋರಾ? ಸರಿ ಸರಿ. ಹ್ಞೂ. ಇಲ್ಲಿ ಕ್ಯಾಂಟೀನಿಂದ ಇಲ್ಲೇ ಊಟ ಪ್ರೊವೈಡ್ ಮಾಡಿದ್ದಾರೆ. ಅಪ್ಪನು ತಿಂತೀನಿ ಅಂತ ಬಂದಿದ್ದಾನೆ. ತಿನ್ಸ್ಕೊಡ್ಲಾ? ತಿನ್ಸ್ಕೊಡ್ತೀನಿ ಇರು. ಅವಳಿಗೆ ತಿನ್ನಿಸ್ಬೇಕು, ಇವನು ಅವಾಗೆ ಆ ಅಂತವನೆ.
ಅಮ್ಮನ ಅಪ್ಪನ ತಿಂತಲ್ಲ.
ಸೊ ಅದನ್ನು ಯೂಸ್ ಮಾಡ್ಕೋಬೋದು ಅಂತ ಹೇಳ್ತೀಯಾರಷ್ಟೆ.
ಒಳ್ಳೆ ಬೆಡ್ ಸಿಕ್ಕದೆ.
ಅವಾಗ ಕೇಳ್ತಿದ್ದ, ಅಲ್ಲಿ ಅಮ್ಮ ಮಲ್ಕೊಳ್ಳುತ್ತೆ, ಇಲ್ಲಿ ನಾನು ಮಲ್ಕೋತೀನಿ, ನೀನು ಎಲ್ಲಿ ಮಲ್ಕೋತೀಯ?
ಮಾಡ್ಬೇಕು ಅಂದ್ರೆ ಇಲ್ಲಿ ಇದು ಐತಲ್ಲ, ಕಡಿಮೆ ಮಾಡೋದು.
ನಾವಲ್ಲ ಬಿಡಬ ಇದು.
ನಾಳೆ ಅದನ್ನೂ ನೋಡ್ಕೊಬಿಟ್ರ, ಅದನ್ನೂ ನೋಡ್ಕೊಬಿಟ್ರ ನಾವು.
ಕಮ್ಮಿ ಮಾಡೋದ ಇದು.
ಇಲ್ಲ, ಎದ್ದು ಮೇಲೆ ಕೆಳಗಡೆ ಮಾಡೋದೊಂದಿದೆ ಬಟನ್ ನಮ್ಮ ಕೈಯಲ್ಲಿ.
ತಲೆ
ಅಪ್ಪು ಊರಿಗೆ ಹೋಗ್ತಾ ಇದ್ದಾನೆ, ಬಾಯ್ ಮಾಡಿ.
ಬಾಯ್ ಇಲ್ಲ.
ನಡಿ ಹೋಗೋದು ನಾವು.
ಇನ್ನೂ 2 ದಿನ ಅಪ್ಪು ಕಾಣಲ್ಲ ವಿಡಿಯೋದಲ್ಲಿ.
ಯಾವಾಗ?
ಕೊಡ್ತಾತೀನಿ ಹಾಕ್ತೀನಿ.
ನಿಮಗೆ ಹಾಕ್ಬೇಡಿ.
ಅದು ಕ್ಯಾಪ್ ಅದು.
ಕ್ಯಾಪ್.
ಅದ್ರದ್ದು.
ಚೆಕಪ್ ಎಲ್ಲ ಇನ್ನೂ ನಡೀತಾ ಇದೆ. ಸೊ ಡಾಕ್ಟರ್ ಇನ್ನೇನು ಬರ್ತಾರೆ, ಈವ್ನಿಂಗ್ ಒಂದ್ಸಲ ರೌಂಡ್ಸಿಗೆ ಬರ್ತಾರೆ. ಬೆಳಗ್ಗೆನೇ ಹೇಳಿದರು, ಈವ್ನಿಂಗ್ ಇಲ್ಲ ನಾಳೆ ತನಕ ಕಡಿಮೆ ಆಗಲಿಲ್ಲ ಅಂತಂದರೆ ಡೆಲಿವರಿಗೇ ಅಡ್ಮಿಟ್ ಮಾಡಬೇಕಾಗತ್ತೆ. ಇನ್ ಕೇಸ್ ಕಡಿಮೆ ಆಯಿತು ಅಂತಂದರೆ ನಾಳೆ ಹೋಗ್ಬಿಟ್ಟು ಡಿಸ್ಚಾರ್ಜ್ ಮಾಡಿಕೊಡ್ತೀನಿ, ಮನೇಲೇ ಕೇರಿಂದ ನೋಡ್ಕೊಳ್ಳಿ, ಒಂದು ಸ್ವಲ್ಪ ಬೆಡ್ ರೆಸ್ಟ್ ಥರನೇ ನೋಡ್ಕೊಳ್ಳಿ ಅಂತ ಹೇಳಿದರು. ಸರಿ ಅಂತ ಬೆಳಗ್ಗೆನೇ ಹೇಳಿದ್ದೆ. ಸೊ ಇವಾಗ ಸ್ವಲ್ಪ ಪೇಯ್ನ್ ಕಡಿಮೆ ಆಗಿದೆ ಅಂತ ಅಂತಿದ್ದಾಳೆ. ಸೊ ನನಗೂ ಈ ಇದರಲ್ಲಿ ಡೆಲಿವರಿ ಬೇರೆ ಒಪ್ಕೊಬಿಟ್ಟಿದ್ದು, ನಾನು ಪ್ರಾಜೆಕ್ಟ್ ಡೆಲಿವರಿ ಒಪ್ಕೊಬಿಟ್ಟಿದ್ದೀನಿ. ಸೊ ಇವತ್ತಿಗೆ ಫ್ರೈಡೇಗೆ ಒಪ್ಕೊಂಡಿದ್ದು, ಬಟ್ ಅವ್ರಿಗೂ ಬೆಳಗ್ಗೆನೇ ಫೋನ್ ಮಾಡಿ ಹೇಳಿದೆ, ಒಂದು ಸ್ವಲ್ಪ ಡಿಲೇ ಆಗುತ್ತೆ, ನಾಳೆ ಆಗುತ್ತೆ, ಈ ಥರ ಹಿಂಗಾಗಿದೆ ಅಂತ. ಅವರು ಅರ್ಥ ಮಾಡ್ಕೊಂಡು ಎಸ್ ಅಂತ ಅಂದರು. ನಾನು ಇಲ್ಲೇ ವರ್ಕ್ ಮಾಡ್ತಾ ಕೂತಿದ್ದೀನಿ. ನನಗಂತೂ ಫುಲ್ ಕಂಫರ್ಟು. ಇಲ್ಲಿ ಲ್ಯಾಪ್ಟಾಪು ಕುತ್ಕೊಳ್ಳೋದಕ್ಕೆ, ಮತ್ತು ಇಲ್ಲಿ ಚಾರ್ಜರು, ಚಾರ್ಜಿಂಗ್ ಪಾಯಿಂಟ್ ಎಲ್ಲ ಇಲ್ಲೇ ಇದೆ. ನನಗಂತೂ ಫುಲ್ ನೀಟಾಗಿ ಮನೆ ಥರನೇ ಸೆಟ್ ಆಗಿಬಿಟ್ಟಿದೆ. ಇಲ್ಲಿ ಕೂತಿರೋ ಜಾಗ ಬಿಟ್ಟು ಅಲ್ಲಾಡಿಲ್ಲ ಅವಾಗಿಂದನೂ. ಅಪ್ಪುನ ಊರಿಗೆ ಕಳ್ಸಿದ್ವಿ, ಅವ್ರ ಅಮ್ಮ ಬಂದರು, ಅಪ್ಪುನ ಊರಿಗೆ ಕಳ್ಸಿದ್ವಿ. ಸುಮ್ಮನೆ ಅವ್ನು ಇಲ್ಲಿದ್ದರೆ ಅವ್ನಿಗೂ ಏನಾರು ಇನ್ಫೆಕ್ಷನ್ಸು ಅದು ಇದು, ಮತ್ತು ಅವ್ನು ಸುಮ್ಮನೆ ಕೂರಲ್ಲ, ಎಲ್ಲ ಕಡೆನೂ ಓಡಾಡ್ತಾ ಇರ್ತಾನೆ. ಮತ್ತು ಎಲ್ಲರಿಗೂ ಮಾತಾಡಿಸ್ಬೇಕು, ಅವನು ಎಲ್ಲ ಕಡೆನೂ ಓಡಾಡಬೇಕು. ಆ ಥರ ಅವನು ಸುಮ್ಮನೆ ಕುತ್ಕೊಳ್ಳೋದು ಇಲ್ಲ ಮಲ್ಕೊಳ್ಳೋದು ಆ ಥರದ್ದು ಮಾಡಲ್ಲ. ಇಲ್ಲ ಅಂದರೆ ಫೋನ್ ಕೊಟ್ಬಿಡ್ಬೇಕು ಅವನಿಗೆ. ಫೋನ್ ಕೊಟ್ಟರೆ ಅಟ್ಲೀಸ್ಟ್ ಅವಾಗಾದ್ರು ಸುಮ್ಮನೆ ಕುತ್ಕೋತಾನೆ. ನಾವು ಫೋನು ಜಾಸ್ತಿ ಅವಾಯ್ಡ್ ಮಾಡ್ತಿರೋದ್ರಿಂದ ಇವಾಗ ಅವನಿಗೆ ಈಚೆ ಕಡೆ ಹೋಗೋದು ಬರೋದು, ಅಲ್ಲಿ ರೆಸ್ಟ್ ರೂಮ್ ಹತ್ರ ಹೋಗೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಎಲ್ಲ ಮಾಡ್ತಾಯಿದ್ದೆ ಇಷ್ಟೋ ತನಕ. ಅದಕ್ಕೇ ಅವನ್ನಾರು ಅಟ್ಲೀಸ್ಟ್ ಕರ್ಕೊಂಡೋಗಿ ಮನೇಲಿ ಸೇಫಾಗಿ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಕಳ್ಸಿದ್ವಿ. ಆಲ್ರೆಡಿ ತಲುಪಿದ್ದೀವಿ ಊರಿಗೆ ಅಂತ ಫೋನು ಮಾಡಿದರು. ಇವಾಗ ಒಂದು ಸ್ವಲ್ಪ ಫೇಸ್ ಕ್ಲಿಯರ್ ಆಗಿದೆ. ಹೇಗಿದೆ ಈಗ? ಪೇನ್ ಕಡಿಮೆ ಆಯಿತಾ? ಏನು ಡಾಕ್ಟರ್
15 ಡೇಸ್ ತಡೀತು.
ಇನ್ನು 15 ಡೇಸ್ ತಡಿಲೇಬೇಕು. ಅಂದರೆ ಇವಾಗೆ ಅಂತಂದರೆ ಏನಾಗುತ್ತೆ ಅಂದರೆ, ನಾವು ಇನ್ನೂ ಏನೇನೋ ಅಂದ್ಕೊಂಡಿದ್ದೀವಿ, ಫೋಟೋಶೂಟ್ ಮಾಡಿಸ್ಬೇಕು, ಮತ್ತು ಇನ್ನೂ ನಮ್ಮದು ಒಂದಷ್ಟು ಕೆಲಸಗಳಿವೆ, ಅದನ್ನೆಲ್ಲ ಮುಗಿಸ್ಕೊಂಡು ಅಡ್ಮಿಟ್ ಆಗಿದ್ರೆ ನಮಗೇನೂ ಇದಾಗ್ತಿರ್ಲಿಲ್ಲ. sudden ಹಿಂಗೆ ಅಡ್ಮಿಟ್ ಆಗಿದ್ದು ನನಗೂ ತುಂಬಾ ಇದಾಯಿತು. ನಾವು ಅನ್ಕೊಂಬಂದಿರಲಿಲ್ಲ. ಲಾಸ್ಟ್ ಟೈಮು ಅಂದರೆ ಲಾಸ್ಟ್ ಟೈಮ್ ಒಂದು ಸಲ ಹಿಂಗೆ ಫೀವರ್ ಬಂದು ಅವಾಗ ಇನ್ಫೆಕ್ಷನ್ ಆಗಿತ್ತು, ಫೀವರ್ ಆ್ಯಂಡ್ ಇನ್ಫೆಕ್ಷನ್ ಎರಡೂ ಇತ್ತು. ಸೊ ಅವಾಗ ಜಸ್ಟ್ ಒಂದು 4 ಅವರ್ಸ್ ಏನೋ ಅಡ್ಮಿಟ್ ಮಾಡ್ಕೊಂಡಿದ್ರು ಕೆಳಗಡೆ ಎಮರ್ಜೆನ್ಸಿಲೇ. ಒಂದು 4 ಅವರ್ಸ್ ಅಡ್ಮಿಟ್ ಮಾಡಿಕೊಂಡು, ಅದು ಬಂದು ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು 4 ಅವರ್ಸ್ ಅಡ್ಮಿಟ್ ಮಾಡಿಕೊಂಡ್ರು. ಆಮೇಲೆ ಇಮಿಡಿಯೇಟ್ ಕಳಿಸಿದ್ರು, ಫುಲ್ ಕ್ಲಿಯರ್ ಆಯಿತು. ಸೊ ನಾನು ಇವಾಗೂ ಹಾಗೆ ಆಗ್ಬೋದೇನೋ ಅಂತ ಅಂದ್ಕೊಂಡು ನಾವು ಏನೂ ಪ್ರಿಪೇರ್ ಆಗಿಲ್ಲ ಹಾಸ್ಪಿಟಲ್ಗೆ ಬರೋಕ್ಕೆ. ಸುಮ್ಮನೆ ಹೆಂಗಿದೀವಿ ಹಾಗೆ ಬಂದಿದ್ದೀವಿ. ನಾನೊಂದು ಸೇಫ್ ಇರಲಿ ಅಂದ್ಬಿಟ್ಟು ನಾನು ಯಾವಾಗ ಎಲ್ಲೋದ್ರೂ ಲ್ಯಾಪ್ಟಾಪ್ ಕ್ಯಾರಿ ಮಾಡ್ತಿರ್ತೀನಿ, ಯಾಕಂದರೆ ಏನಾದ್ರು ಎಮರ್ಜೆನ್ಸಿ ವರ್ಕ್ ಬಂತು ಅಂದರೆ ಡೈರೆಕ್ಟ್ ಅಲ್ಲೇ ಮಾಡ್ಬೋದು ಅಂತ ಅಷ್ಟೇ. ಸೊ ನಾನು ಲ್ಯಾಪ್ಟಾಪ್ ಕ್ಯಾರಿ ಮಾಡಿದ್ದೆ ಅಷ್ಟೇ. ಅದು ಬಿಟ್ಟರೆ ನಾನು ಬಿಸಿನೀರು ತಗೊಳ್ಳೋಕ್ಕೆ ಅಂತ ಫ್ಲಾಸ್ಕ್ನ ಎತ್ಕೊಂಡು ಈಚೆಗಡೆ ಇಟ್ಟಿದ್ದೀನಿ ಕಾರ್ ಹತ್ರ. ಇವಳು ಡೋರ್ ತೆಗಿಯೋಕೆ ಕಷ್ಟಪಡ್ತಿಲ್ಲ ಅಂದ್ಬಿಟ್ಟು ಅಲ್ಲೇ ಫ್ಲಾಸ್ಕೂ ಹೊರ್ಗಡೆನೆ, ಮನೆಯಿಂದ ಹೊರಗಡೆನೆ ಮರ್ತ್ಬಿಟ್ಟೆ ಬಂದ್ಬಿಟ್ಟಿದ್ದೀವಿ. ಆಮೇಲೆ ನಮ್ಮ ಡ್ಯಾಡಿಗೆ ಫೋನ್ ಮಾಡಿ ಹೇಳಿದೆ, ಹಾಂ ಇಲ್ಲೇ ಇದೆ ಎತ್ತಿಟ್ಟಿದ್ದೀನಿ ಅಂತ ಅಂದರು. ಅವರು ಇರಲಿಲ್ಲ, ಊರಿಗೆ ಹೋಗಿದ್ರು. ಅವರು ಬಂದಿದ್ದು ಸಂಜೆ ಆಯಿತು. ಆಮೇಲೆ ಹಿಂಗೆ ಫೋನ್ ಮಾಡಿ ಹೇಳಿದೆ, ಹಿಂಗೆ ಹಿಂಗೆ ಆಯಿತು, ನಾವಿನ್ನೂ ಹಾಸ್ಪಿಟ್ಲಲ್ಲಿದ್ದೀವಿ ಅಂತ. ಸರಿ ಆಯಿತು ಅಂತಂದರು. ಸೊ ಇವಾಗ ಇನ್ನೇನು ಮ್ಯಾಮ್ ಬರ್ತಾರೆ, ಅವಾಗ ಕೇಳ್ತೀನಿ ನಾನೇನೆ.
ಏನು ತಲೆ ಎಣ್ಣೆ ಹಾಕ್ಬಿಟ್ಟಿದ್ದೀನಿ, ಎಲ್ಲಿ ಡೆಲಿವರಿ ಆಗ್ಬಿಡುತ್ತೆ, ವೀಡಿಯೋ ಚೆನ್ನಾಗಿ ಬರಲ್ವಲ್ಲ ಅಂತ ನನಗೆ ಥರ ಇದಾಯಿತು. ಸ್ನಾನನೂ ಮಾಡಿಲ್ಲ ನಾನು, ಥರ ಸ್ಮೆಲ್ಲು.
ಇವತ್ತು ಬೆಳಗ್ಗೆ ಎದ್ದು ಬರೀ ಫ್ರೆಶ್ ಅಪ್ ಅಂದರೆ ಫ್ರೆಶ್ ಅಪ್ ಜಸ್ಟ್ ಬ್ರಷ್ ಮಾಡಿ ಫೇಸ್ ವಾಶ್ ಮಾಡಿ ಇಷ್ಟೇ ಇಷ್ಟು ಪೊಂಗಲ್ಲು ತಿಂದ್ಬಿಟ್ಟು ಇಲ್ಲ ಆಗ್ತಾನೇ ಇಲ್ಲ, ಇಲ್ಲ ಆಗ್ತಾನೇ ಇಲ್ಲ. ದಿವ್ಯಾ ಸಿಸ್ಗೆ ಫೋನ್ ಮಾಡಿ ಹೋಗೋಣ ಹಾಸ್ಪಿಟಲ್ಗೆ ಅಂತ ಅಷ್ಟೇ ಹೇಳಿದ್ದು. ಅದಾದಮೇಲೆ ವಾಯ್ಸು ಇಲ್ಲ, ಏನೂ ಇಲ್ಲ. ಸೊ ನಾನು ಫೋನ್ ಮಾಡ್ಬಿಟ್ಟು ಹೇಳಿದ ತಕ್ಷಣ ಇಲ್ಲ ಬಿಲ್ಲ ಬ್ರೋ ಕರ್ಕೊಬನ್ನಿ ಹಂಗಾದ್ರೆ ನಾನು ಮ್ಯಾಮ್ಗೆ ಹೇಳ್ತೀನಿ ಅಂತಂದರು. ಕರ್ಕೊಂಡು ಬಂದು ಬಿಟ್ಟಿದ್ದಷ್ಟೇ. ಆಮೇಲೆ ಬಿಟ್ಟು ಕರ್ಕೊಂಬಂದು ಇಲ್ಲಿ ಬಿಟ್ಟ ತಕ್ಷಣ ಹೆಂಗೆ ಅಂತಂದರೆ ಅವರೇ ಫುಲ್ ಎಲ್ಲ ನೀಟಾಗಿ ಎಲ್ಲ ನೋಡ್ಕೋತಾರಲ್ಲ, ಅವಾಗೇನೂ ಇದನ್ನಿಸ್ಲಿಲ್ಲ. ಸೊ ಎಲ್ಲ ಇದಾಗಿ ಇವಾಗ ಇನ್ನೇನು ಮ್ಯಾಮ್ ಬಂದು ಹೇಳಬೇಕು. ಅವರು ಬೆಳಗ್ಗೆನೇ ಹೇಳಿದರು, ಇನ್ಕೆ ಸಂಜೆ ತನಕ ಕಡಿಮೆ ಆಯಿತು ಅಂದರೆ ಕಳಿಸ್ಬಿಡ್ತೀನಿ, ಮನೇಲೇ ಆರಾಮಾಗಿ ನೋಡ್ಕೊಳ್ಳಿ, ಇನ್ ಕೇಸ್ ಕಡಿಮೆ ಆಗಲಿಲ್ಲ ಅಂತಂದರೆ ಅಡ್ಮಿಟ್ ಮಾಡ್ಕೊಬಿಡೋಣ ಒಂದು 3 ಡೇಸು, ಆಫ್ಟರ್ 3 ಡೇಸ್ ಬೇಕಾದ್ರೆ ನಾವು ಡೆಲಿವರಿಗೆ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂತ ಹೇಳಿದರು.
ಇನ್ನೇನು ಅವರು ಹೇಳಿದ್ಮೇಲೆ ಇನ್ನೇನು ಬೇಡ ಅಂತ ಅನ್ನೋಕ್ಕಾಗತ್ತಾ? ಸರಿ ಆಯಿತು ಅಂತಂದೆ. ಸೊ ಸದ್ಯ ಹೆಂಗೋ ಈಗ ಪೇಯ್ನ್ ಕಡಿಮೆ ಆಗಿದೆ ಅಂತ ಅಂತಿದ್ದಾಳೆ. ಸೊ ಗ್ಲೂಕೋಸ್ ಅಂತೂ ಒಂದು 3-4 ಇಟ್ಟಿದ್ದಾರೆ. ಅದು ಬಿಟ್ಟರೆ ಎಕ್ಸ್ಟ್ರಾ ಮೆಡಿಕೇಷನ್ಸು ಅದು ಇದು ಅಂತೆಲ್ಲನೂ ಹಾಕಿದ್ರು. ಅದು ಎಲ್ಲ ಮುಗ್ದಿದೆ ಆಲ್ಮೋಸ್ಟು. ಸೊ ಮ್ಯಾಮ್ ವಿಸಿಟಿಂಗ್ ಬಂದಾಗ ಈಗ ಕೇಳಿಬಿಟ್ಟು ನನಗಂತೂ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಅನಿಸಿದೆ. ಸೊ ಒಂದೆರಡು ಮನೇಲೇ ಆರಾಮಾಗಿ ರೆಸ್ಟ್ ಮಾಡಲಿ. 15 ಡೇಸ್ ಅವಳು ಎದೊಳೋದೇ ಬೇಡ, ಮಲಗಿದ ಕಡೆನೇ ಮಲಗಿರಲಿ ಬೇಕಾದ್ರೆ. ಆಮೇಲಿಂದ ಬೇಕಾದ್ರೆ 15 ಡೇಸ್ ಆದಮೇಲೆ ಬಂದು ಬೇಕಾದ್ರೆ ಅಡ್ಮಿಟ್ ಆಗಿ ಅವಾಗ ಡೆಲಿವರಿ ಆಗಲಿ, ನೋ ಪ್ರಾಬ್ಲಮ್.
ಡೆಲಿವರಿ ಆಗ್ಬಿಟ್ರೆ ಚೆನ್ನಾಗಿ ಕ್ಲಾಸ್ ತಗೋತೀನಿ.
ಯಾಕೆ?
ಏನು ಇನ್ನೂ ಆಗಿಲ್ಲ.
ಏನಾಗಿಲ್ಲ?
ನಾನು ಏನೇನು ಹೇಳಿದೆ?
ಆಗತ್ತೆ, ಎಲ್ಲ ಆದಮೇಲೆ ಡೆಲಿವರಿ ಆಗೋದು. ವೆಯ್ಟ್ ಮಾಡಿದ್ವಿ. ಡಾಕ್ಟರ್ ಅವ್ರಿಗೆ OT ಇದೆಯಂತೆ. ಸೊ ಅವರು ಬಂದಿದ್ದರು. ನಾವು ಅವಾಗ ಒಂದು ಸ್ವಲ್ಪ ವಾಶ್ರೂಮ್ಗೆ ಹೋಗಿದ್ವಿ. ಅಷ್ಟರೊಳಗಡೆ ಅವರು ಬಂದು ಹೊರ್ಟೋಗ್ಬಿಟ್ಟಿದ್ದಾರೆ. ವೆಯ್ಟ್ ಮಾಡಿದ್ವಿ, ಆಫ್ಟರ್ 11 ಓ ಕ್ಲಾಕ್ ತನಕ ವೆಯ್ಟ್ ಮಾಡಿದ್ವಿ. ಸೊ ಬಿಗ್ ಬಾಸ್ನು ಇಲ್ಲೇ ಇವತ್ತು ನೋಡಿದ್ದೀವಿ ಹಾಸ್ಪಿಟಲಲ್ಲೇ. ಬಿಗ್ ಬಾಸ್ ಎಲ್ಲ ನೋಡಿ ಮುಗಿಸ್ಕೊಂಡು ಇನ್ನೇನು 11 ಓ ಕ್ಲಾಕ್ಗೆ ಇನ್ನು ಮೆಡಿಸಿನ್ಸ್ ಇದೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇವಾಗ ಮೆಡಿಕೇಷನ್ ಕೊಡ್ತಾರೆ ಅನಿಸುತ್ತೆ. ಬೆಳಗ್ಗೆ 3 ಓ ಕ್ಲಾಕಲ್ಲಿ ಕೊಟ್ಟಿದ್ದಾರೆ ಮಧ್ಯಾಹ್ನ ಟ್ಯಾಬ್ಲೆಟ್ಸು. ಈಗ ಮತ್ತೆ 11 ಓ ಕ್ಲಾಕಿಗಂತೆ. ಅದಾದಮೇಲೆ ಮಲ್ಕೊಳ್ಳೋದಷ್ಟೇ ಇವತ್ತು. ನನಗಿನ್ನೂ ವರ್ಕ್ ಇದೆ, ವರ್ಕ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಸೊ ಗೊತ್ತಾಯ್ತಲ್ವಾ ನಿಮಗೂ, ಸೊ ಏನಕ್ಕೆ ಬಂದು ಇವತ್ತು ಅಡ್ಮಿಟ್ ಆದ್ವಿ ಅಂತ. ಸೊ ನೆಕ್ಸ್ಟ್ ಇದೆ ಈ ಥರ ಆಗದೆ ಇರೋ ಥರ ನೋಡಿಕೊಂಡು, ಸೊ ನೆಕ್ಸ್ಟ್ ಇನ್ನೊಂದು 15 ಡೇಸ್ ಇಲ್ಲ 1 ಮಂತ್ ಅಟ್ಲೀಸ್ಟ್ ನಾವು ಪುಷ್ ಮಾಡಿ ಅದಾದಮೇಲೆ ನಾವೇ ಬಂದು ಸೆಲ್ಫ್ ಅಡ್ಮಿಟ್ ಆದರೆ ಓಕೆ. ಸೊ ಈ ಥರ ಬಂದು ಇಮಿಡಿಯೇಟಾಗಿ ಅಂದರೆ ನಮಗೆ ಗೊತ್ತಿಲ್ಲದೆ ಇರೋಂಗೆ ಅಡ್ಮಿಟ್ ಆಗೋದು ತುಂಬಾ ಕಷ್ಟ ಮ್ಯಾನೇಜ್ ಮಾಡೋದು ಇದು. ಸೊ ಹಂಗಾಗಿ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಮೇ ಬಿ ನಾಳೆ ನಾಳಿದ್ದು ಎಲ್ಲ ನಾನೇ ವೀಡಿಯೋ ಮಾಡ್ಬೋದೇನೋ ಗೊತ್ತಿಲ್ಲ. ಮೇಡಮ್ ರೆಡಿ ಆದರೆ ಹುಷಾರಾದರೆ ಅವರೇ ವೀಡಿಯೋ ಮಾಡ್ತಾರೆ, ಇಲ್ಲ ನಾನೇ ವೀಡಿಯೋ ಮಾಡ್ತೀನಿ. ಬಾಯ್ ಬಾಯ್ ರಮ್ಮ, ಬಾಯ್ ಬಾಯ್.